ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಅನುಶ್ರೀ ಅದೆಷ್ಟೋ ಮಂದಿಗೆ ರೋಲ್ ಮಾಡೆಲ್ ಆಗಿದ್ದಾರೆ. ಬಣ್ಣದ ಬದುಕಿಗೆ ಬರೋ ಪ್ರತಿಯೊಬ್ಬರಿಗೂ ಒಬ್ರೊಬ್ರು ಸ್ಫೂರ್ತಿಯಾಗಿರ್ತಾರೆ. ನಟ ನಟಿ ಆಗಬೇಕು ಅಂತ ಅಂದವರಿಗೆ ಅಣ್ಣಾವ್ರು ಅಥವಾ ವಿಷ್ಣುನೋ ಅಂಬಿನೋ ಶಂಕರ್ನ ಅಪ್ಪುನೋ ಸ್ಫೂರ್ತಿಯಾಗೇ ಇರ್ತಾರೆ. ನಾವು ಕೂಡ ಇವರಂತೆ ಆಗಬೇಕು ಅನ್ಕೊಂಡವರು ತುಂಬಾ ಜನ ಇದ್ದಾರೆ. ಇದೇ ರೀತಿ ನಿರೂಪಕಿ ಆಗಬೇಕು ಅನ್ಕೊಂಡವರು, ಆಂಕರ್ ಆಗಿ ಒಳ್ಳೆ ಹೆಸರು ಮಾಡಬೇಕು ಅನ್ಕೊಂಡವರಿಗೆ ಖಂಡಿತ ಎರಡು ಹೆಸರುಗಳು ಕಣ್ಮುಂದೆ ಬರುತ್ತೆ. ಒಂದು ಅಪರ್ಣ, ಇನ್ನೊಂದು ಅನುಶ್ರೀ. ಅನುಶ್ರೀ ಮತ್ತು ಅಪರ್ಣ ಆಂಕರಿಂಗ್ ತುಂಬಾನೇ ವ್ಯತ್ಯಾಸ ಇದೆ. ಕನ್ನಡವನ್ನೇ ಉಸಿರಾಗಿಸಿಕೊಂಡು ಸದಾ ಕನ್ನಡದಲ್ಲೇ ಸ್ಫುಟ ಕಿಟ ಚಿನ್ನದಂತೆ ಮಾತನಾಡ್ತಾ ಇದ್ದವರು ಅಪರ್ಣ. ಆದ್ರೆ ಅನುಶ್ರೀ ಅವರದ್ದು ಕಾಲಕ್ಕೆ ತಕ್ಕಂತೆ ಜನರಿಗೆ ಇಷ್ಟವಾಗುವಂತಹ ಸ್ವಚ್ಛ ನಿರೂಪಣೆ. ಹೀಗಾಗಿ ಅನುಶ್ರೀ ಮದುವೆ ಆದ ಮೇಲೆ ನಿರೂಪಣೆಯಿಂದ ದೂರ ಉಳಿತಾರೆ ಅಂತ ತುಂಬಾ ಜನ ಅನ್ಕೊಂಡಿದ್ರು. ಯಾಕಂದ್ರೆ ಮದುವೆ ಆದ್ಮೇಲೆ ಗಂಡ ಮನೆ ಸಂಸಾರ ಅನ್ಕೊಂಡಿರ್ತಾರೆ. ಹೇಗೆ ಅನುಶ್ರೀಯದ್ದು ಯೂಟ್ಯೂಬ್ ಚಾನೆಲ್ ಇದೆ, ಅದನ್ನೇ ದೊಡ್ಡದಾಗಿ ಬೆಳೆಸ್ತಾರೆ ಅಂತ ಎಲ್ರೂ ಅನ್ಕೊಂಡಿದ್ರು. ಆದ್ರೆ ಮದುವೆಯಾದ ಒಂದೇ ಒಂದು ವಾರಕ್ಕೆ ಆಂಕರಿಂಗ್ಗೆ ಮರಳಿದ್ದಾರೆ. ಸದ್ಯಕ್ಕಂತೂ ಆಂಕರಿಂಗ್ ನಿಂದ ದೂರ ಹೋಗೋ ಮಾತೇ ಇಲ್ಲ ಅಂದಿದ್ದಾರೆ. ಹೀಗಾಗಿ ಅನುಶ್ರೀ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಅದ್ರಲ್ಲೂ ಇದು ಗಣೇಶ ಹಬ್ಬದ ತಿಂಗಳು. ಎಲ್ಲಾ ಕಡೆ ಗಣೇಶ ಚತುರ್ಥಿ ದಿನ ಗಣೇಶನನ್ನ ಕೂರ್ಸಿದ್ರೆ ಬೆಂಗಳೂರಲ್ಲಿ ತಿಂಗಳು ಪೂರ್ತಿ ಕೂರಿಸ್ತಾರೆ. ಹೀಗಾಗಿ ಗಣೇಶೋತ್ಸವಕ್ಕೆ ನಿರೂಪಕಿಯಾಗಿ ಅತಿಥಿಯಾಗಿಯೂ ಹೋಗ್ತಾ ಇದ್ದಾರೆ. ಇದೇ ಕಾರಣಕ್ಕೆ ವಾರದ ಪ್ರತಿ ದಿನವೂ ಅನುಶ್ರೀ ಬ್ಯುಸಿಯಾಗಿದ್ದಾರೆ. ಇದರ ಜೊತೆಗೆ ಆಡ್ ಶೂಟ್, ಕಮರ್ಷಿಯಲ್ ಇನ್ಯಾಗುರೇಷನ್ಸ್ ಹಾಗೂ ಜೀ ಕನ್ನಡದ ರಿಯಾಲಿಟಿ ಶೋ ಶೂಟಿಂಗ್, ಈ ಎಲ್ಲಾ ಕೆಲಸಗಳಿಂದಾಗಿ ಅನುಶ್ರೀ ಸಿಕ್ಕಾಪಟ್ಟೆ ಬಿಸಿ. ಒಂದಿನವೂ ಮನೆಯಲ್ಲಿ ಕೂರಲ್ಲ. ಎಲ್ಲಾ ಕಡೆ ಸುತ್ತಾಡೋ ಅನುಶ್ರೀಗೆ ಬಹುತೇಕ ಸಾರಥಿ ಆಗಿರೋದು ಅವರ ಗಂಡ ರೋಷನ್ ಅವರೇ. ಸಂಜೆ ಮೇಲೆ ಪತ್ನಿ ಎಲ್ಲಿಗೆ ಹೋದ್ರೂ ಗಂಡನೇ ಸಾರಥಿಯಾಗಿ ಜೊತೆಗೆ ಹೋಗ್ತಾರೆ. ಆದ್ರೆ ಯಾರ್ ಕಣ್ಣಿಗೂ ಕಾಣಿಸಲ್ಲ, ಹೆಂಡತಿಯಿಂದ ತುಂಬಾ ದೂರ ಉಳಿದು ಬಿಡ್ತಾರೆ. ಯಾಕೆ ಹೇಗೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ಹಾಗೂ ರೋಷನ್ ಈಗ ತಾನೇ ಮದುವೆಯಾಗಿದ್ದಾರೆ. ಹೊಸ ಜೋಡಿ ಅಂದ ಮೇಲೆ ಸದಾ ಅನ್ಕೊಂಡಿರೋದೇ ಜಾಸ್ತಿ. ಹನಿಮೂನು ಆ ಮೂನು ಈ ಮೂನು ಅಂತ ಹೊರಗಡೆ ಎಲ್ಲೂ ಹೋದಂತಿಲ್ಲ. ಅನುಶ್ರೀ ಸೆಲೆಬ್ರಿಟಿ ಆಗಿದ್ರಿಂದ ಫಾರಿನ್ ಟ್ರಿಪ್ ಇರಬಹುದು ಅಂತ ಎಲ್ರೂ ಅನ್ಕೊಂಡಿದ್ರು. ಆದ್ರೆ ಬೆಂಗಳೂರು ಬಿಟ್ಟು ಎಲ್ಲೂ ಹೋಗಿಲ್ಲ. ಅನುಶ್ರೀ ಮದುವೆಗೂ ಮುಂಚೆ ರೋಷನ್ ಕೋಟ್ಯಾಧೀಶ್ವರ, ಮುನ್ನೂರ್ ಕೋಟಿ ಒಡೆಯ ಅಂತೆಲ್ಲ ಸುದ್ದಿಯಾಗಿತ್ತು. ಆದ್ರೆ ನನ್ ಗಂಡ ಹಣದಲ್ಲಿ ಕೋಟ್ಯಾಧಿಪತಿಯಲ್ಲ, ಗುಣದಲ್ಲಿ ಕೋಟ್ಯಾಧಿಪತಿ ಅಂತ ಅನುಶ್ರೀಯೇ ಹೇಳಿದ್ರು.
ನಿಜಕ್ಕೂ ರೋಷನ್ ತುಂಬಾ ಸಿಂಪಲ್ ವ್ಯಕ್ತಿತ್ವದ ಮನುಷ್ಯ. ಅನುಶ್ರೀ ಎಲ್ಲೇ ಹೋದ್ರು ಅಲ್ಲಿ ರೋಷನ್ ಇರ್ತಾರೆ. ಆದ್ರೆ ಯಾರ್ ಕಣ್ಣಿಗೂ ಕಾಣಿಸಲ್ಲ. ಯಾಕಂದ್ರೆ ಪತ್ನಿ ಹೋಗೋ ಕಾರ್ಯಕ್ರಮಗಳಿಗೆ ರೋಷನ್ ಹೋಗೋದೇ ಇಲ್ಲ. ಕಾರ್ಯಕ್ರಮಕ್ಕೆ ಅತಿಥಿಯಾಗಿರೋದು ಅನುಶ್ರೀ, ನನಗೆ ಅಲ್ಲೇನ್ ಕೆಲಸ ಅಂತ ತುಂಬಾನೇ ದೂರ ಉಳಿದು ಬಿಡ್ತಾರೆ. ಅದ್ರಲ್ಲೂ ಸಿಕ್ಕಾಪಟ್ಟೆ ನಾಚಿಕೆ ಸ್ವಭಾವದವರು, ಕ್ಯಾಮ್ರಾ ಮುಂದೆ ಬರೋದಿಕ್ಕೆ ಇಷ್ಟಾನೂ ಇಲ್ಲ. ಹೀಗಾಗಿಯೇ ಯಾರೊಬ್ಬರ ಕಣ್ಣಿಗೂ ಕಾಣಿಸಲ್ಲ. ಈಗಿನ ಕಾಲದಲ್ಲಿ ಕಂಡೋರ ಹೆಸರಲ್ಲಿ ಬಿಟಿ ಶೋ ಆಫ್ ತೆಗೆದುಕೊಳ್ಳೋರೇ ಜಾಸ್ತಿ. ಅಂತಹದ್ರಲ್ಲಿ ರೋಷನ್ ಸಿಕ್ಕಾಪಟ್ಟೆ ಸೈಲೆಂಟ್. ಆತ್ಮೀಯರೇ, ರೋಷನ್ ಬಗ್ಗೆ ಇನ್ನೊಂದು ವಿಷಯ ಹೇಳಲೇಬೇಕು. ವಾರದ ಹಿಂದೆ ಜೀ ಕನ್ನಡದಲ್ಲಿ ಮಹಾನಟಿ ಹಾಗೂ ನಾವು ನಮ್ಮವರು ಅನ್ನೋ ಕಾರ್ಯಕ್ರಮದ ಮಹಾ ಸಮ್ಮಿಲನ ಕಾರ್ಯಕ್ರಮ ನಡೆದಿತ್ತು. ಈ ವೇಳೆ ಅನುಶ್ರೀ ಮದುವೆ ಸಂಭ್ರಮಕ್ಕೆ ಜೀ ಕನ್ನಡದವರು ಹೊಸ ಮೆರುಗು ತಂದಿದ್ರು. ಏನಿಲ್ಲ ಅಂದ್ರು ನಲವತ್ತೈದ್ ನಿಮಿಷ ಅನುಶ್ರೀ ಬಗ್ಗೆ ಗುಣಗಾನ, ಹಾಡು ಕುಣಿತ ಅಂತ ಅನುಶ್ರೀಯನ್ನ ಹೊತ್ತು ಮೆರೆಸಿದ್ರು. ಕೊನೆಗೆ ಹಿರಿಯ ನಟಿ ತಾರಾ ಅನುಶ್ರೀಗೆ ಬಾಗಿನ ಕೊಟ್ಟು ಮಡಿಲ್ ತುಂಬಿದ್ರು. ಈ ಕಾರ್ಯಕ್ರಮಕ್ಕೆ ಅನುಶ್ರೀ ಪಾಲಿಗೆ ಅಣ್ಣನಾಗಿರೋ ವರುಣ್ ಗೌಡ ಸೇರಿದಂತೆ ಹಲವರು ಬಂದಿದ್ರು. ಆದ್ರೆ ರೋಷನ್ ಮಾತ್ರ ಬರ್ಲೇ ಇಲ್ಲ. ಈ ಕಾರ್ಯಕ್ರಮಕ್ಕೆ ರೋಷನ್ ರನ್ನ ಕರ್ಕೊಂಡ್ ಬರ್ಬೇಕು ಅನ್ನೋದು ಜೀ ಕನ್ನಡದ ಪ್ಲಾನ್ ಆಗಿತ್ತು. ಹೀಗಾಗಿಯೇ ರೋಷನ್ಗೆ ತುಂಬಾನೇ ಫೋರ್ಸ್ ಮಾಡಿದ್ರಂತೆ. ಆದ್ರೆ ರೋಷನ್ ಮಾತ್ರ ಬಿಲ್ಕುಲ್ ಆಗಲ್ಲ ಅಂದಿದ್ರಂತೆ. ಇಂಥ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ಳೋದಿಲ್ಲ, ನನಗೆ ಇಷ್ಟ ಕೂಡ ಇಲ್ಲ ಅಂದಿದ್ರಂತೆ. ಹೀಗಾಗಿ ಅನುಶ್ರೀ ಒಬ್ಬರನ್ನೇ ಇಟ್ಕೊಂಡು ಕಾರ್ಯಕ್ರಮ ಮಾಡಿದ್ರು. ಈಗಿನ ಕಾಲದಲ್ಲೂ ಎಷ್ಟು ಸಿಂಪಲ್ ಆಗಿರ್ತಾರೆ ಅನ್ನೋದಕ್ಕೆ ರೋಷನ್ ನಿದರ್ಶನ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.